ನಮಸ್ಕಾರ, Mane grahini ಚಾನಲ್ಗೆ ಪ್ರೀತಿಯ ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋ ಹಾಗೆ ಈ ಬಿಸ್ಕೆಟನ್ನು ನಾನು ಮನೆಯಲ್ಲೇ ಓವನ್ ಬಳಸದೆ ಮತ್ತು ಡೀಪ್ ಫ್ರೈ ಮಾಡದೆ ತುಂಬಾ ಸುಲಭವಾದಂಥ ವಿಧಾನದಲ್ಲಿ ಗೋಧಿ ಹಿಟ್ಟನ್ನು ಬಳಸಿಕೊಂಡು 2 ಚಮಚ ಎಣ್ಣೆ ಹಾಗೆ ಸ್ವಲ್ಪ ನೀರಿನೊಂದಿಗೆ ಬೆರೆಸಿ ಮಾಡಿದಂತಹ ಬಿಸ್ಕೆಟ್ ರೆಸಿಪಿ ತುಂಬಾ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಯಾವುದೇ ಒಂದು ಬೇಕ್ರಿ ಬಿಸ್ಕೆಟ್ ರುಚಿಗಿಂತನೂ ಕೂಡ ಕಡಿಮೆ ಇರೋದಿಲ್ಲ. ಇವತ್ತಿನ ಈ ಬಿಸ್ಕೆಟನ್ನು ನಾನಿಲ್ಲಿ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಇಲ್ಲಿ ಒಂದು ಚಿಕ್ಕ ಬೌಲ್ಗೆ ಮುಕ್ಕಾಲು ಬಟ್ಲಾಗುವಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಮುಳುಗಿ ಸ್ವಲ್ಪ ಲೈಟಾಗಿ ಮೇಲೆ ನೀರು ನಿಲ್ಲಬೇಕು, ಅಷ್ಟೇ ನೀರನ್ನು ಸೇರಿಸಿ ಮಿಕ್ಸ್ ಏನೂ ಮಾಡದೆ ಸಕ್ಕರೆನ ಕರಗಿಸದೆ ಇದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಪಾತ್ರೆಗೆ ಒಂದು ಬಟ್ಲಾಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 2 ಚಮಚ ಆಗುವಷ್ಟು ಕೊಕೊನಟ್ ಪೌಡ್ರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟ ಇದ್ದರೆ ನೀವು ಇನ್ನೊಂದೆರಡು ಸ್ಪೂನನ್ನು ಎಕ್ಸ್ಟ್ರಾ ಹಾಕ್ಬೋದು. ಚುಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಂದೆರಡು ಚಮಚ ಆಗುವಷ್ಟು ಮಿಲ್ಕ್ ಪೌಡ್ರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಹಾಕೋದ್ರಿಂದ ಬೇಕರಿಗಳಲ್ಲಿ ಕೊಂಡು ತರುವಂತಹ ಬಿಸ್ಕೆಟ್ ಅಷ್ಟೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಕಾಲು ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಅಡುಗೆ ಸೋಡಾ, ಒಂದು ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಪೌಡ್ರನ್ನು ಸೇರಿಸಿ ಮತ್ತು 2 ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇವಾಗ ಇದೆಲ್ಲವನ್ನು ಕೂಡ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕೊಕೊನಟ್ ಪೌಡ್ರು ಮತ್ತು ಮಿಲ್ಕ್ ಪೌಡ್ರನ್ನು ನೀವು ಹಾಕಬೇಕು ಅಂತೇನಿಲ್ಲ, ಅದನ್ನು ನೀವು ಸ್ಕಿಪ್ ಮಾಡಿ ಕೂಡ ಹಾಗೇನೂ ಮಾಡ್ಕೊಳ್ಬಹುದು. ಎಣ್ಣೆಯಲ್ಲಿ ಚೆನ್ನಾಗಿ ಹಿಟ್ಟೆಲ್ಲ ಬೆರ್ತಾಗಿದೆ. ಇವಾಗ ಮುಂಚೆನೇ ಸಕ್ಕರೆ ನೀರನ್ನು ಬೆರೆಸಿಟ್ಟಿದ್ವಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಕರಗಿಸದೆ ಇದೇ ಥರ ನೀವು ಹಾಕಿ ಸೇಮ್ ಎಕ್ಸಾಕ್ಟಾಗಿ ನಾವು ಬೇಕರಿಗಳಲ್ಲಿ ಕೊಂಡು ತಂದಂತಹ ಬಿಸ್ಕೆಟಲ್ಲಿ ಸ್ವಲ್ಪ ಲೈಟಾಗಿ ಅಲ್ಲಲ್ಲಿ ಸಕ್ಕರೆ ಅನ್ನೋದು ಕಾಣ್ತಾ ಇರುತ್ತಲ್ವ, ಅದೇ ಒಂದು ಟೆಕ್ಸ್ಚರಲ್ಲಿ ಇವತ್ತಿನ ಈ ಬಿಸ್ಕೆಟನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ಥರ ಬೇಡ ಅಂದರೆ ನೀವು ಸಕ್ಕರೆನ ಪುಡಿ ಮಾಡಿ ಸೇರಿಸಿ ತಗೊಳ್ಬೋದು. ಪೂರ್ತಿಯಾಗಿ ಎಲ್ಲ ಸಕ್ಕರೆ ನೀರು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ, ನಾವು ಸಕ್ಕರೆಗೆ ನೀರು ಹಾಕಬೇಕಾದ್ರೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ಸೈಡಲ್ಲಿ ಎತ್ತಿಟ್ರೆ ಸಾಕು. ಇವಾಗ ನೋಡಿ, ಹಿಟ್ಟನ್ನು ನಾನಿಲ್ಲಿ ಚೆನ್ನಾಗಿ ಇದನ್ನು ಸ್ವಲ್ಪ ಲೈಟಾಗಿ ಗಟ್ಟಿ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ತೀರಾ ಸಾಫ್ಟಾಗೂ ಅಲ್ಲ, ತೀರಾ ಗಟ್ಟಿಯಾಗೂ ಅಲ್ಲ. ನೋಡ್ತಾ ಇದ್ರಲ್ಲ, ಈ ಥರ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ಇದೇ ಥರ ರೆಡಿ ಆಗಬೇಕು. ಮಾಡುವಂಥ ಬಿಸ್ಕೆಟು ಸೂಪರಾಗಿ ಬರುತ್ತೆ.
ಹಿಟ್ಟಂತೂ ಇವಾಗ ಕಲಿಸ್ಕೊಂಡಿದ್ದಾಗಿದೆ. ಇಲ್ಲಿ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಮುಂಚೆನೇ ಹಾಕೋದನ್ನು ನಾನು ಮರ್ತಿದ್ದೆ. ಮತ್ತೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ತಗೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತನೂ ಸ್ಕಿಪ್ ಮಾಡದೆ ಹಾಕಿ. ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಇದನ್ನು ನೆನೆಸಿಡಬೇಕು ಅಂತ ಏನೂ ಇಲ್ಲ, ತಕ್ಷಣಕ್ಕೆ ಇದನ್ನು ನಾವು ಬಿಸ್ಕೆಟಾಗಿ ರೆಡಿ ಮಾಡ್ಕೊಳ್ಬೋದು. ಇದನ್ನು ಸ್ವಲ್ಪ ನಾನಿಲ್ಲಿ ಅಗಲವಾಗಿ ಈ ಥರ ಉಳ್ಳೆನ ರೆಡಿ ಮಾಡಿಕೊಂಡು ಲಟ್ಟಣಿಗೆ ಸಹಾಯದಿಂದ ಇಲ್ಲಿ ಒಂದಷ್ಟು ಅಗಲಕ್ಕೆ ತೀಡಿ ತಗೊಳ್ತಾ ಇದ್ದೀನಿ. ಸ್ವಲ್ಪ ಸುತ್ತಲೂ ಮೂಗು ಶೀಳೋ ಥರ ಆಗ್ತಾ ಇರುತ್ತೆ, ಅಂದರೆ ಸ್ವಲ್ಪ ಅಲ್ಲಲ್ಲಿ ಬಿರುಕು ಬಿಟ್ಟೋ ಥರ ಆದರೆ ಕೈನಿಂದ ಅದನ್ನು ಸ್ವಲ್ಪ ಸರಿಪಡಿಸ್ತಾ ಹೀಗೆ ನಾವು ಒಂದಷ್ಟು ಅಗಲಕ್ಕೆ ಇದನ್ನು ತೀಡಿ ತಗೊಳ್ಬೇಕಾಗುತ್ತೆ. ಸ್ವಲ್ಪ ಇದನ್ನು ಆದಷ್ಟು ನಾನಿಲ್ಲಿ ಮೀಡಿಯಮ್ ಆಗಿ ಒಂದು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ. ಇದನ್ನು ನಾವು ಸ್ವಲ್ಪ ಎತ್ತಿ ಎತ್ತಿ ಈ ಥರ ಲಟ್ಸೋಕ್ಕಾಗೋದಿಲ್ಲ, ಯಾಕಂದರೆ ಅದು ಸ್ವಲ್ಪ ಅಲ್ಲಲ್ಲಿ ಬಿರುಕು ಬಿಟ್ಟೋ ಥರ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಈ ಥರ ಹೋಳಿಗೆ ಮಾಡುವಂತಹ ತಗಡಾನ ತಗೊಂಡಿದ್ದೀನಿ. ಇದಿಲ್ಲ ಅಂದರೆ ನೀವು ಬಟರ್ ಪೇಪರ್ನಲ್ಲಿ ಅಥವಾ ಪ್ಲಾಸ್ಟಿಕ್ ಸೀಟಲ್ಲೂ ಕೂಡ ಇದನ್ನು ಲಟ್ಟಿಸಿ ತಗೊಳ್ಬೋದು. ಇದ್ರ ಮೇಲೆ ತೀಡೋದ್ರಿಂದ ಉಲ್ಟಾ ತಿರುವು ಹಾಕಬೇಕು, ಎತ್ತಾಕಬೇಕು ಅನ್ನೋದೇನು ಇರೋದಿಲ್ಲ. ಸುಮ್ಮನೆ ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಈ ಥರ ನಾವು ಲಟ್ಟಿಸ್ತಾ ಹೋಗ್ಬೋದು. ಹೀಗೆ ನಾನಿಲ್ಲಿ ಒಂದಷ್ಟು ಅಗಲಕ್ಕೆ ಇದನ್ನು ಲಟ್ಟಿಸಿ ತಗೊಳ್ತಾ ಇದ್ದೀನಿ. ಮೀಡಿಯಮ್ ಆಗಿ ಇದನ್ನು ಸ್ವಲ್ಪ ದಪ್ಪದಾಗಿಯೇ ಲಟ್ಟಿಸಿ, ಹಾಗಂತ ತೀರ ದಪ್ಪದಾಗೂ ಅಲ್ಲ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವಿಲ್ಲಿ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ಸುತ್ತಲೂ ಕೂಡ ಸ್ವಲ್ಪ ಶೇಪಾಗಿ ಚೌಕಾಕಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಚಾಕುವಿನ ಸಹಾಯದಿಂದ ಇಲ್ಲಿ ನಾನು ಬಿಸ್ಕೆಟ್ ಮೇಲ್ಗಡೆ ಸ್ವಲ್ಪ ಆಕಾರನ ಕೊಡ್ತಾ ಇದ್ದೀನಿ. ಈ ಥರ ಸುಮ್ಮನೆ ಒಂದೊಂದು ಗೆರೆ ಥರ ನಾನಿಲ್ಲಿ ಎಳಿತಾ ಹೋಗ್ತಾ ಇದ್ದೀನಿ. ಈ ಥರ ಬೇಡ ಅಂದರೆ ನೀವು ಪ್ಲೇನಾಗಿ ಕೂಡ ಇದನ್ನು ರೆಡಿ ಮಾಡ್ಕೊಳ್ಬಹುದು. ಸ್ವಲ್ಪ ಈ ಥರ ನಾವು ಡಿಸೈನಾಗಿ ಮಾಡಿಕೊಂಡ್ರೆ ಬಿಸ್ಕೆಟು ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ತಕ್ಷಣಕ್ಕೆ ತಿನ್ನೋಕ್ಕೆ ಯಾರಿಗಾದರೂ ಕೊಟ್ಟರೆ ಇದು ನಾವು ಮನೆಯಲ್ಲೇ ಮಾಡಿರುವಂಥ ಬಿಸ್ಕೆಟ್ ಅಂತ ಅನಿಸೋದು ಇಲ್ಲ, ಕೊಂಡು ತಂದಂಥ ಬಿಸ್ಕೆಟ್ ಹಾಗೆ ಕಾಣಿಸುತ್ತೆ. ಚಾಕುವಿನ ಇನ್ನೊಂದು ಮೊಂಡು ಭಾಗದಿಂದ ಈ ಥರ ಹಗುರವಾಗಿ ಸ್ವಲ್ಪ ಹತ್ರ ಹತ್ರನೇ ಈ ಥರ ಗೆರೆ ಗೆರೆಯಾಗಿ ಎಳಿತಾ ಹೋಗಿ ಪೂರ್ತಿಯಾಗಿ ನಾನಿಲ್ಲಿ ಗೆರೆನ ಹಾಕಿದ್ದಾಗಿದೆ. ಇವಾಗ ಇದಕ್ಕೆ ನಾನಿಲ್ಲಿ ಮೇಲ್ಗಡೆ ಸ್ವಲ್ಪ ಕೆನೆ ಭರಿತ ಹಾಲನ್ನು ಈ ಥರ ಅಪ್ಲೈ ಮಾಡ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಕೆನೆ ಭರಿತ ಹಾಲನ್ನು ಅಪ್ಲೈ ಮಾಡೋದ್ರಿಂದ ಬಿಸ್ಕೆಟ್ ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಬೇಕ್ರಿಗಳಲ್ಲಿ ಕೊಂಡು ತಂದಂಥ ಬಿಸ್ಕೆಟ್ ಅಷ್ಟೇ ಟೇಸ್ಟ್ ಕೊಡುತ್ತೆ. ಇವಾಗ ನಿಮ್ಮಿಷ್ಟದ ಆಕಾರಕ್ಕೆ ಬಿಸ್ಕೆಟನ್ನು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಈ ಥರ ಸ್ವಲ್ಪ ಆಯತ ಆಕಾರಕ್ಕೆ ಈ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ಸುಲಭವಾಗಿ ಈ ಬಿಸ್ಕೆಟನ್ನು ನೀವು ಮಾಡ್ಕೊಳ್ಬೋದು. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ನಾನಿಲ್ಲಿ ಬಿಳಿ ಎಳ್ಳನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಳಿ ಎಳ್ಳಿನ ಬದಲಿಗೆ ನೀವು ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಕೂಡ ಅಪ್ಲೈ ಮಾಡ್ಬೋದು. ಸ್ವಲ್ಪ ಕೈನಿಂದ ಹಗುರಕ್ಕೆ ಪ್ರೆಸ್ ಮಾಡಿ ನಂತರ ನೋಡಿ ಈ ಥರ ಚಾಕುವಿನ ಸಹಾಯದಿಂದ ಈ ಥರ ಬಿಸ್ಕೆಟನ್ನು ನಾವು ತೆಕ್ಕೊಳ್ಬೋದು. ಸುಲಭವಾಗಿ ಈಸಿಯಾಗಿ ಬಂದ್ಬಿಡುತ್ತೆ.
ನೋಡ್ತಾ ಇದ್ರಲ್ಲ ಯಾವ ಥರ ರೆಡಿಯಾಗಿವೆ ಅಂತ. ಇದನ್ನಿವಾಗ ಬೇಕ್ ಮಾಡುವಂತಹ ಸಮಯ. ಇಲ್ಲಿ ನಾನು ಓವನ್ ಏನು ಬಳಸ್ತಾ ಇಲ್ಲ. ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಅಪ್ಲೈ ಮಾಡಿ ಬಟರ್ ಪೇಪರ್ನು ಕೂಡ ಹಾಕಿ ನಂತರ ಒಂದೊಂದೇ ಬಿಸ್ಕೆಟನ್ನು ಸ್ವಲ್ಪ ದೂರ ದೂರವಾಗಿ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಟವ್ನ ಆನ್ ಮಾಡಿ ಒಂದು 5 ನಿಮಿಷ ತವಾನ ಕಾಯಕ್ಕಿಟ್ಟಿದ್ದೆ. ನಂತರ ರೆಡಿ ಮಾಡಿದಂತಹ ತಟ್ಟೆನ ಇಟ್ಟು ಮೇಲ್ಗಡೆ ಒಂದು ಮುಚ್ಚಳದಿಂದ ಮುಚ್ಚಿ ಲೋ ಫ್ಲೇಮ್ನಲ್ಲಿ ಒಂದು 15ರಿಂದ 20 ನಿಮಿಷ ಇದನ್ನು ಬೇಕ್ ಮಾಡಬೇಕಾಗುತ್ತೆ. ಮಧ್ಯದಲ್ಲಿ ಒಂದು ಸತಿ ನೀವು ನೋಡ್ಬೋದು. ಒಂದು 15 ನಿಮಿಷ ಆದಮೇಲೆ ಇಲ್ಲಿ ನಾನು ಒಂದು 15 ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೆ. ಇನ್ನು ಮೇಲ್ಗಡೆ ಸ್ವಲ್ಪ ಸಾಫ್ಟಾಗಿತ್ತು. ತೀರಾ ಸಾಫ್ಟಾಗಿದೆ ಅಂದರೆ ಬೇಕ್ ಮಾಡಿ ಒಂದು 5 ನಿಮಿಷ, ಇಲ್ಲ ಸ್ವಲ್ಪ ಲೈಟಾಗಿ ಸಾಫ್ಟ್ ಇದೆ ಅಂದರೆ ಬಿಸ್ಕೆಟನ್ನು ನೀವು ತೆಕ್ಕೊಳ್ಬೋದು. ಬಿಸ್ಕೆಟ್ ಬಿಸಿ ಕಡಿಮೆ ಆಗೋಷ್ಟರಲ್ಲಿ ಅದು ಗರ್ಗರಿಯಾಗಿ ರೆಡಿಯಾಗುತ್ತೆ. ಇಲ್ಲಿ ನಾನು ಕೂಡ ಒಂದು 5 ನಿಮಿಷ ಮತ್ತೆ ಇದನ್ನು ಬೇಕ್ ಮಾಡಿ ತಗೊಳ್ತಾ ಇದ್ದೀನಿ, ತೀರಾ ಸಾಫ್ಟಾಗಿತ್ತು ಅಂತ. ಇಲ್ಲಿ ಸ್ಟವ್ನ ಆಫ್ ಆದಮೇಲೆ ಉಲ್ಟಾ ತಿರುವು ಹಾಕಿ ಬಿಸ್ಕೆಟನ್ನು ಒಂದೇ ಒಂದು ನಿಮಿಷಗಳ ಕಾಲ ಇದನ್ನು ಬೇಕ್ ಮಾಡಿ ತಗೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ಬಿಸ್ಕೆಟ್ ಮೇಲ್ಭಾಗನೂ ಕೂಡ ಸ್ವಲ್ಪ ಲೈಟಾಗಿ ಹೊಂಬಣ್ಣದ ಕಲರ್ ಬರುತ್ತೆ. ಓವನ್ನಲ್ಲಿ ಯಾವ ಥರ ಬೇಕಾಗುತ್ತೆ ನೋಡಿ, ಸೇಮ್ ಅದೇ ಥರನೇ ನಾವಿಲ್ಲಿ ಇದನ್ನು ಬೇಕ್ ಮಾಡ್ಬೋದು. ಬಿಸ್ಕೆಟ್ ಬೇಕ್ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಬೇಕ್ ಮಾಡಬೇಕು ಅಂತ. ಸ್ವಲ್ಪ ಜಾಸ್ತಿ ಎಲ್ಲಿ ಬಿಸ್ಕೆಟ್ ಬೇಯ್ತಾ ಇದೆ, ಎಲ್ಲಿ ಬೇಯ್ತಾ ಇಲ್ಲ ಅಂತ ನೋಡಿಕೊಂಡು ಜಾಗನ ರೀಪ್ಲೇಸ್ ಮಾಡಿ ಬಿಸ್ಕೆಟನ್ನು ಬೇಯಿಸ್ಕೊಳ್ಳಿ. ಜಾಸ್ತಿ ಸೀದೋದಂಗೂ ಆಗೋದಿಲ್ಲ, ಬಿಸ್ಕೆಟ್ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡ್ತಾ ಇದ್ದಿಲ್ಲ ಎಷ್ಟು ಸೂಪರಾಗಿ ಬಿಸ್ಕೆಟ್ ರೆಡಿಯಾಗಿದೆ ಅಂತ. ತಕ್ಷಣಕ್ಕೆ ನೋಡಿದ್ರೆ ಅನಿಸುತ್ತಾ ಹೇಳಿ ಇದನ್ನು ನೀವು ಮನೆಯಲ್ಲೇ ಮಾಡಿರೋದು ಅಂತ. ಇಲ್ಲಿ ನಾವು ಸ್ವಲ್ಪ ಬಿಳಿ ಎಳ್ಳನ್ನು ಬಳಸಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ಫ್ಲೇವರ್ಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ನೀವು ಸೇರಿಸ್ಕೊಳ್ಬಹುದು. ಸ್ವಲ್ಪ ಕೊಕೊನಟ್ ಪೌಡ್ರು ಹಾಗೆಯೇ ಸ್ವಲ್ಪ ಮಿಲ್ಕ್ ಪೌಡ್ರನ್ನು ಬಳಸಿ ಮೇಲ್ಗಡೆ ಒಂದು ಸ್ವಲ್ಪ ಕೆನೆ ಭರಿತ ಹಾಲನ್ನು ಅಪ್ಲೈ ಮಾಡಿ ಮಾಡಿರೋದ್ರಿಂದ ಯಾವುದೇ ಒಂದು ಬೇಕ್ರಿ ಬಿಸ್ಕೆಟ್ಗಿಂತನೂ ಕೂಡ ರುಚಿಯಲ್ಲಿ ಕಡಿಮೆ ಇರೋದಿಲ್ಲ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಖಂಡಿತನೂ ಕೂಡ ಟ್ರೈ ಮಾಡಿ ನೋಡಿ. ಈ ಬಿಸ್ಕೆಟ್ ಬೇಕ್ ಮಾಡಬೇಕಾದ್ರೇ ನಿಮ್ಮ ಮನೆಯಲ್ಲಿ ಒಂದು ರೀತಿಯಾದಂಥ ಪರಿಮಳದಿಂದ ತುಂಬಿರುತ್ತೆ. ನೋಡ್ತಾ ಇದ್ದೀರಲ್ಲ ಬಿಸ್ಕೆಟ್ ಯಾವ ಥರ ರೆಡಿಯಾಗಿದೆ ಅಂತ. ಆ ಲೈನ್ ಲೈನ್ ಮಾಡಿರುವಂಥ ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸ್ವಲ್ಪ ಸಕ್ಕರೆನ ನಾವು ಕರಗಿಸದೆ ಹಾಕಿರೋದ್ರಿಂದ ಮೇಲ್ಗಡೆ ಅಲ್ಲಲ್ಲಿ ಸ್ವಲ್ಪ ಲೈಟಾಗಿ ಸಕ್ಕರೆ ಅನ್ನೋದು ಕಾಣ್ತಾ ಇರುತ್ತೆ, ನೀವು ನೋಡ್ಬೋದು. ನೋಡ್ತಾ ಇದ್ದಲ್ಲ ಎಷ್ಟು ಗರಿಗರಿಯಾಗಿ ಕೂಡ ರೆಡಿಯಾಗಿದೆ ಮತ್ತು ಒಳಗಡೆ ಅಷ್ಟೇ ಪಳ್ಳಾಗು ಕೂಡ ಇದೆ. ತಿಂತಾ ಇದ್ದರೆ ಹಾಗೆಯೇ ತಿನ್ನೋಣ ಅನ್ನೋಷ್ಟು ಟೇಸ್ಟಿ ಕೂಡ ಈ ಬಿಸ್ಕೆಟು. ಕೇವಲ 2 ಚಮಚ ತುಪ್ಪ ಅಥವಾ ಎಣ್ಣೆಯಲ್ಲಿ ಈ ಬಿಸ್ಕೆಟನ್ನು ರೆಡಿ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಬೇಕ್ರಿಗಳಲ್ಲಿ ಕೊಂಡು ತಂದಂತಹ ಬಿಸ್ಕೆಟನ್ನು ಸುಲಭವಾಗಿ ನಾವು ಮನೆಯಲ್ಲೇ ಓವನ್ ಇಲ್ಲದೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡದೆ ರೆಡಿ ಮಾಡ್ಕೊಳ್ಬೋದು ಅಂತ. ಮತ್ತು ಇದನ್ನು 20ರಿಂದ 30 ದಿನಗಳವರೆಗೆ ನೀವು ಸ್ಟೋರ್ ಮಾಡಿ ಕೂಡ ತಿನ್ಬೋದು.
ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಈ ಬಿಸ್ಕೆಟ್ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಖಂಡಿತನೂ ಕೂಡ ಈ ಬಿಸ್ಕೆಟ್ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ Mane grahini ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.